ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S H study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಒಂದು ಅನೌನ್ಸ್ಮೆಂಟ್ ಆಗಿದೆ. ಕೆ ಇ ಒಂದು ಪರೀಕ್ಷಾ ಒಂದು ಪ್ರಾಧಿಕಾರದಿಂದ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರವಿವಾರದಂದು VILLAGE ADMINISTRATIVE OFFICER ಹುದ್ದೆಗೆ ಪರೀಕ್ಷೆ ನಡೆಸಲು ಅನೌನ್ಸ್ಮೆಂಟ್ ಆಗಿರತಕ್ಕಂಥದ್ದು. ಇದರ ಜೊತೆಗೆ ಯಾರೆಲ್ಲ ತಯಾರಿ ಮಾಡ್ತಾ ಇದ್ದೀರಿ, ಕೊನೆಯ ಸಂದರ್ಭ ಬರ್ತಾ ಇದೆ. ನೀವು ಇಷ್ಟು ದಿನ ಏನು ಅಭ್ಯಾಸ ಮಾಡಿದಿರಲ್ಲ ಅದನ್ನೆಲ್ಲವನ್ನು ಬದಿಗಿಟ್ಟು ಏನು ನೀವು ಓದ್ತಿರ್ಬೇಕಾದ್ರೆ ಕೀ ಪಾಯಿಂಟ್ಸ್ಗಳನ್ನು ಬರೆದಿದ್ದೀರಲ್ಲ ಅದನ್ನು ಮಾತ್ರ ಓದ್ತಾ ಬನ್ನಿ. ನೀವು ಪುಸ್ತಕಗಳು ಬ ಎಲ್ಲವನ್ನು ಇಟ್ಕೊಂಡು ಓದ್ತಾ ಬಂದರೆ ಅದು ಯಾವ ಮತ್ತೆ ಕನ್ಫ್ಯೂಸ್ ಆಗ್ತಕ್ಕಂಥ ಹೆಚ್ಚಾಗಿರೋದ್ರಿಂದ ಮೇನ್ ನೀವು ಕ ಕೀ ಪಾಯಿಂಟ್ಸ್ಗಳನ್ನು ಯಾವುದು ತೆಗೆದಿರ್ತೀರಲ್ಲ ಅದನ್ನು ಮಾತ್ರ ಓದ್ತಾ ಬನ್ನಿ ಅಂತಕ್ಕಂಥದ್ದು ಹೇಳ್ತಾ ಬನ್ನಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮಾಂಟೆಗೋ ಜೇಮ್ಸ್ಫೋರ್ಡ್ ಪ್ರಸ್ತಾಪಗಳು ಇದಕ್ಕೆ ಸಂಬಂಧಪಟ್ಟಿವೆ ಅಂತಕ್ಕಂಥದ್ದು ಮೊದಲ ಪ್ರಶ್ನೆ ಇದೆ. ಎಸ್, ಯಾವುದಕ್ಕೆ ಸಂಬಂಧಪಟ್ಟಿದೆ? The Montagu Chelmsford proposals are related ಅಂತಕ್ಕಂಥದ್ದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಸಾಮಾಜಿಕ ಸುಧಾರಣೆಗಳು, ಶೈಕ್ಷಣಿಕ ಸುಜಾ ಸುಧಾರಣೆಗಳು, ಪೊಲೀಸ್ ಆಡಳಿತ ಸುಧಾರಣೆಗಳು, ಸಂವಿಧಾನಿಕ ಸುಧಾರಣೆಗಳು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಮಾಂಟೆಗೋ ಜೇಮ್ಸ್ಫೋರ್ಡ್ ಪ್ರಸ್ತಾಪಗಳು ಇದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ಸಂವಿಧಾನ ಸಂವಿಧಾನ ಸುಧಾರಣೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ಏನಂದರೆ ಮಾಂಟೆಗೋ ಜೇಮ್ಸ್ಫೋರ್ಡ್ ಪ್ರಸ್ತಾಪಗಳು ಅಂತಕ್ಕಂಥದ್ದು. ಎರಡನೇ ಪ್ರಶ್ನೆ ನೋಡ್ತೀವಿ. ಎಸ್, ಡಾಕ್ಟರ್ ಅಂಬೇಡ್ಕರ್ ಅವರು ಕೆಳಗಿನ ಯಾರನ್ನು ಭಾರತದ ಸಂವಿಧಾನದ ಅತ್ಯಂತ ಮುಖ್ಯ ಅಧಿಕಾರಿ ಎಂದು ವರ್ಣಿಸಿದ್ದಾರೆ ಅಥವಾ ವಿವರಿಸಿದ್ದಾರೆ ಅಂತಕ್ಕಂಥದ್ದು. Doctor Ambedkar described which of the following as the most important officer of the Constitution of India ಅಂತಕ್ಕಂಥದ್ದು. ಎಸ್, ಕಂಟ್ರೋಲರ್ ಆಡಿಟರ್ ಜನರಲ್ ಅಂತೇಳಿ ನೋಡ್ತಿದ್ವಿ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು, ಅಟಾರ್ನಿ ಜನರಲ್, ಮುಖ್ಯ ಚುನಾವಣಾ ಆಯುಕ್ತರು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅಂತಕ್ಕಂಥ ವ್ಯಕ್ತಿ ಭಾರತದ ಸಂವಿಧಾನದ ಮುಖ್ಯ ಅಧಿಕಾರಿ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕರೆದಿದ್ದಾರೆ ಅಂತಕ್ಕಂಥದ್ದು.
ಎಸ್, ಮುಂದುವರೆದ ಪ್ರಶ್ನೆ ನೋಡೋಣ. ಹೈಕೋರ್ಟ್ ನ್ಯಾಯಾಧೀಶರು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ನೀಡುತ್ತಾರೆ? To whom does a High Court judge give his resign resign letter ಅಂತಕ್ಕಂಥದ್ದು. ಅಂದರೆ ಹೈಕೋರ್ಟ್ ನ್ಯಾಯಾಧೀಶರು ತಮ್ಮ ರಾಜೀನಾಮೆ ಪತ್ರ ಯಾರಿಗೆ ನೀಡುತ್ತಾರೆ? ರಾಷ್ಟ್ರಪತಿಗಳು, ರಾಜ್ಯಪಾಲರು, ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಹೈಕೋರ್ಟ್ ನ್ಯಾಯಾಧೀಶರು ತಮ್ಮ ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಗಳಿಗೆ ನೀಡ್ತಾರ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಭಾರತವನ್ನು ಒಂದು ಅರೆ ಸಂಯುಕ್ತ ವ್ಯವಸ್ಥೆ ಎಂದು ಹೇಳಿದವರು ಯಾರು? Who called India as quasi federal system ಅಂತೇಳಿ ಕರೀತಾರೆ. ಇದನ್ನು ಅರೆ ಸಂಯುಕ್ತ ವ್ಯವಸ್ಥೆ ಅಂತೇಳಿ ಭಾರತವನ್ನು ಕರೆದಿದ್ದಾರೆ ಯಾರು ಅಂತಕ್ಕಂಥದ್ದು. L M Singhvi, K C Wheare, K T Shah, M C Chagla ಅಂಥೇಳಿ ಆಯ್ಕೆಗಳಿದ್ದಾವೆ. ಭಾರತವನ್ನು ಒಂದು ಅರೆ ಸಂಯುಕ್ತ ವ್ಯವಸ್ಥೆ ಎಂದು ಹೇಳಿದವರು ಯಾರು ಅಂತಕ್ಕಂಥದ್ದು ನೋಡುವುದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಎಸ್, ಕೆ ಸಿ ವಿಯರ್ ಅಂತಕ್ಕಂಥವರು ಸರಿಯಾದ ಉತ್ತರವಾಗಿರುತ್ತಾರೆ. ಮುಂದಿನ ಪ್ರಶ್ನೆ ನೋಡ್ತಾ ಇದ್ದೀವಿ. ಉತ್ತರ ಭಾರತದ ಬಯಲು ಸೀಮೆ ಮಣ್ಣು ಪ್ರಮುಖ ಮಣ್ಣು ಯಾವುದು? ಉತ್ತರ ಭಾರತದ ಬಯಲು ಸೀಮೆಯ ಪ್ರಮುಖ ಮಣ್ಣು ಯಾವುದು? Which is the main soil of the plan plains of North India ಅಂತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀವಿ. ಕೆಂಪು ಮಣ್ಣು, ಮೆಕ್ಕಲು ಮಣ್ಣು, ಪರ್ವತ ಮಣ್ಣು, ಕಪ್ಪು ಮಣ್ಣು. ಉತ್ತರ ಭಾರತದ ಬಯಲು ಸೀಮೆಯ ಪ್ರಮುಖ ಮಣ್ಣು ಯಾವುದು ಅಂತಕ್ಕಂಥದ್ದು ಗುರುತಿಸಬೇಕಾಗಿರ್ತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ ಐದು, ಸರಿಯಾದ ಉತ್ತರ ನೋಡೋದಾದರೆ ಉತ್ತರ ಭಾರತದ ಬಯಲು ಸೀಮೆಯ ಪ್ರಮುಖ ಮಣ್ಣು ಯಾವುದು ಅಂದರೆ ಅದು ಮೆಕ್ಕಲು ಮಣ್ಣು ಆಗಿರ್ತಕ್ಕಂಥದ್ದು. ಬಿ ಆಯ್ಕೆ ಸರಿಯಾಗಿದೆ. ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತ ಮಾರುತಗಳು ಬೀಸುವ ಅವಧಿ ಅಂತಕ್ಕಂಥದ್ದು. ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳು ಬೀಸುವ ಅವಧಿ, the period during which the south east monsoon winds blow in the India ಅಂತಕ್ಕಂಥದ್ದು. June to September, March to May, October to November, December to February ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಅಂದರೆ ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳು ಯಾವ ಕಾಲಾವಧಿಯಲ್ಲಿ ಬೀಸುತ್ತವೆ ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಎಸ್, ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಜೂನ್ನಿಂದ ಸೆಪ್ಟೆಂಬರ್ವರೆಗೆ ನೈಋತ್ಯ ಮಾನ್ಸೂನ್ ಮಾರುತಗಳು ಬೀಸುವ ಕಾಲಾವಧಿಯಾಗಿದೆ ಅಂತಕ್ಕಂಥದ್ದು ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು.
ಮುಂದಿನ ಪ್ರಶ್ನೆ ನೋಡೋಣ. ಭಾರತದ ನಾಗರಿಕತ್ವ ಸಂಬಂಧಿಸಿದ ಕಾನೂನುಗಳಿರುವ ಸಂವಿಧಾನದ ಭಾಗ ಯಾವುದು? Which part of the constitution has law related to citizenship citizenship of India ಅಂತಕ್ಕಂಥದ್ದು. ಅಂದರೆ ಭಾರತದ ನಾಗರಿಕತ್ವಕ್ಕೆ ಸಂಬಂಧಿಸಿದ ಕಾನೂನುಗಳಿರುವ ಸಂವಿಧಾನದ ಭಾಗ ಯಾವುದು ಅಂತಕ್ಕಂಥದ್ದು. ಎಸ್, ಭಾಗ ಎರಡು, ಭಾಗ ಐದು, ಭಾಗ ಒಂದು, ಭಾಗ ನಾಲ್ಕು ಅಂತಕ್ಕಂಥದ್ದು. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಭಾರತದ ನಾಗರಿಕ ನಾಗರಿಕತ್ವಕ್ಕೆ ಸಂಬಂಧಿಸಿದ ಕಾನೂನುಗಳಿರುವ ಭಾಗ ಯಾವುದು ಅಂದರೆ ಅದು ಭಾಗ ಎರಡು ಅಂತಕ್ಕಂಥದ್ದು. ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಪೌರತ್ವ ಅಂತ ನೋಡ್ತೀವಿ. ಪೌರತ್ವದ ಅಡಿಯಲ್ಲಿ ಐದರಿಂದ ಹನ್ನೊಂದು ವಿಧಿಗಳನ್ನು ಕಾಣ್ತಾ ಇದ್ದೀವಿ. ಇದು ಭಾರತದ ನಾಗರಿಕತ್ವಕ್ಕೆ ಸಂಬಂಧಿಸಿದ ಕಾನೂನುಗಳಿರುವ ಭಾಗ ಎರಡರಲ್ಲಿ ಇದರ ಕುರಿತು ವಿಧಿಗಳನ್ನು ಕಾಣಬಹುದು ಅಂತಕ್ಕಂಥದ್ದು. ಆಯ್ಕೆ ಎ ಸರಿಯಾದ ಉತ್ತರವಾಗಿರುತ್ತೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯೋಜನೆ ಇದರ ಉದ್ದೇಶಗಳನ್ನು ಇಲ್ಲಿಂದ ಪಡೆದುಕೊಂಡಿದೆ. ಯೋಜನೆ ಇದರ ಉದ್ದೇಶಗಳು ಇಲ್ಲಿಂದ ಪಡೆದುಕೊಂಡಿದ್ದೇವೆ ಅಂತ ಹೇಳಿ ನೋಡ್ತಾ ಇದ್ದೀವಿ. Where does planning in India derive its objective from ಅಂತಕ್ಕಂಥದ್ದು. ಮೂಲಭೂತ ಕರ್ತವ್ಯಗಳು, ಮುನ್ನುಡಿ, ಮೂಲಭೂತ ಹಕ್ಕುಗಳು, ರಾಜನೀತಿ ನಿರ್ದೇಶಕ ತತ್ವಗಳು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಭಾರತದಲ್ಲಿ ಯೋಜನೆ ಅಂತಕ್ಕಂಥದ್ದು ಯಾವುದರಲ್ಲಿ ಯಾವುದರಿಂದ ನಾವು ತೆಗೆದುಕೊಂಡಿವಿ ಅಂತಕ್ಕಂಥದ್ದನ್ನು, ಯಾವ ವಿಚಾರದಲ್ಲಿದೆ ಅಂತಕ್ಕಂಥದ್ದನ್ನು ಗಮನಿಸುವುದಾದರೆ ಪ್ರಶ್ನೆ ಸಂಖ್ಯೆ ಎಂಟು ಆಯ್ಕೆ ಡಿ ಸರಿಗಿರ್ತಕ್ಕಂಥದ್ದು. ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಭಾ ಯೋಜನೆ ಅಂತಕ್ಕಂಥ ಉದ್ದೇಶಗಳು ಇದರ ಇದರ ಈ ಒಂದು ವಿಷಯದಲ್ಲಿ ನಾವು ತೆಗೆದುಕೊಂಡಿವಿ ಅಂತಕ್ಕಂಥದ್ದು. ಆಯ್ಕೆ ಡಿ ಸರಿಯಾಗಿದೆ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಂತಕ್ಕಂಥದ್ದು. ನಗಿಸುವ ಅನಿಲ ಅಥವಾ ನಗುವ ಅನಿಲ ರಾಸಾಯನಿಕದ ಹೆಸರೇನು ಅಂತಕ್ಕಂಥದ್ದು. What is the chemical name of the laughing gas ಅಂತೇಳಿ ಕರೆಯಲಾಗ್ತದೆ ಇಂಗ್ಲೀಷ್ನಲ್ಲಿ. Silver nitrate, sodium carbonate, calcium sulphate, nitrous oxide ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ನೋಡ್ತಾ ಇದ್ದೀವಿ ನಗಿಸುವ ಅನಿಲ ಎಂದು ಅಥವಾ ನಗಿಸುವ ಅನಿಲದ ರಾಸಾಯನಿಕ ಹೆಸರೇನು ಅಂತಕ್ಕಂಥದ್ದು. ಎಸ್, ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, ನೈಟ್ರಸ್ ಆಕ್ಸೈಡ್ ಅಂತಕ್ಕಂಥದ್ದು ಆಯ್ಕೆ ಡಿ ಸರಿ ಉತ್ತರ ಆಗಿರುತ್ತೆ.
ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ರಾಜ್ಯವು ಭಾರತದಲ್ಲಿ ಮೆಣಸಿನಕಾಯಿಯನ್ನು ಹೆಚ್ಚು ಉತ್ಪಾದಿಸುತ್ತದೆ? Which are which of the following state is the largest producer of chillies in India ಅಂತಕ್ಕಂಥದ್ದು. ಮಧ್ಯಪ್ರದೇಶ, ಪಶ್ಚಿಮ ಬಂಗಾಳ, ಆಂಧ್ರ ಪ್ರದೇಶ, ರಾಜಸ್ಥಾನ. ಯಾವ ರಾಜ್ಯದಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಮೆಣಸಿನಕಾಯಿಯನ್ನು ಉತ್ಪಾದಿಸುತ್ತದೆ? ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ಆಂಧ್ರ ಪ್ರದೇಶ ಅಂತಕ್ಕಂಥ. ಆಂಧ್ರ ಪ್ರದೇಶದಲ್ಲಿ ಅತಿ ಹೆಚ್ಚು ಮೆಣಸಿನಕಾಯಿಯನ್ನು ಉತ್ಪಾದನೆ ಮಾಡಲಾಗುತ್ತದೆ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಪ್ಯಾರಾ ಒಲಿಂಪಿಕ್ಸ್ ಅರ್ಚರಿ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ಯಾರು? Who was the first India to win a gold medal in the Para Olympics archery ಅಂತಕ್ಕಂಥದ್ದು. ಅರ್ಚರಿ ಒಂದು ಆಟದಲ್ಲಿ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ಕಪಿಲ್ ಫಾರ್ಮರ್, ಧರ್ಮಿ ಧರ್ಮ್ಬೀರ್, ಪ್ರಣವ್ ಸೂರ್ಯ ಸುರ್ಮಾ, ಹರ್ವಿಂದರ್ ಸಿಂಗ್ ಅಂತೇಳಿ ಆಯ್ಕೆಗಳಿದ್ದಾವೆ. ಅಂದರೆ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಅರ್ಚರಿ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ಯಾರು ಅಂತಕ್ಕಂಥ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿದರೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, ಹರ್ವಿಂದರ್ ಸಿಂಗ್ ಅಂತಕ್ಕಂಥವ್ರು ತಮ್ಮ ಒಂದು ಅರ್ಚರಿ ಸ್ಪರ್ಧೆಯಲ್ಲಿ ಒಂದು ಚಿನ್ನದ ಪದಕವನ್ನು ಗೆದ್ದಿರ್ತಕ್ಕಂಥದ್ದು. ಪ್ಯಾರಾ ಒಲಿಂಪಿಕ್ಸ್ ಪ್ಯಾರಿಸ್ನಲ್ಲಿ ಜರುಗಿರ್ತಕ್ಕಂಥ ಒಂದು ಒಲಿಂಪಿಕ್ಸ್ ಗೇಮ್ನಲ್ಲಿ ಚಿನ್ನದ ಪದಕ ಗೆದ್ದಿರ್ತಕ್ಕಂಥವ್ರು. ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಯಾವ ಪಂಚವಾರ್ಷಿಕ ಯೋಜನೆಯ ನಂತರ ರೂಲಿಂಗ್ ಯೋಜನೆ ಜಾರಿಗೆ ಬಂದಿತ್ತು? ಎಸ್, ರೂಲಿಂಗ್ ಯೋಜನೆ ಜಾರಿಗೆ ಬಂದಿತ್ತು ಅಂತಕ್ಕಂಥದ್ದು ಗಮನಿಸಬಹುದು. ಮೂರನೇ ಯೋಜನೆ, ಐದನೇ ಯೋಜನೆ, ಏಳನೇ ಪಂಚವಾರ್ಷಿಕ ಯೋಜನೆ, ಒಂಬತ್ತನೇ ಪಂಚವಾರ್ಷಿಕ ಯೋಜನೆ ಅಂತಕ್ಕಂಥದ್ದು ಗಮನಿಸಬಹುದು. ರೂಲಿಂಗ್ ಯೋಜನೆ ಅಂತಕ್ಕಂಥದ್ದು ಯಾವ ಅವಧಿಯಲ್ಲಿ ಜಾರಿಗೆ ಬಂದಿತ್ತು? ಯಾವ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ರೂಲಿಂಗ್ ಯೋಜನೆ ಜಾರಿಗೆ ಬಂದಿತ್ತು ಅಂತಕ್ಕಂಥ ಪ್ರಶ್ನೆ ಇದೆ. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಈ ರೂಲಿಂಗ್ ಯೋಜನೆ ಅಂತಕ್ಕಂಥದ್ದು ಜಾರಿಗೆ ಬಂದಿದೆ. ರೂಲಿಂಗ್ ಯೋಜನೆ.
ಮುಂದಿನ ಪ್ರಶ್ನೆ ನೋಡೋಣ. ಮುಸ್ಲಿಂ ಲೀಗ್ನ ಮೊದಲ ಪಾಕಿಸ್ತಾನ ಪ್ರತ್ಯೇಕ ರಾಜ್ಯಕ್ಕೆ ಕರೆ ನೀಡಿತು. ಮುಸ್ಲಿಂ ಲೀಗ್ ಮೊದಲ ಬಾರಿಗೆ ಪಾಕಿಸ್ತಾನದ ಪ್ರತ್ಯೇಕ ರಾಜ್ಯಕ್ಕಾಗಿ ಕರೆ ನೀಡಿತು ಯಾವ ವರ್ಷದಲ್ಲಿ ಅಂತಕ್ಕಂಥದ್ದು? ಸಾವಿರದ ಒಂಬೈನೂರ ಮೂವತ್ತೊಂಬತ್ತು, ಸಾವಿರದ ಒಂಬೈನೂರ ನಲವತ್ತು, ಸಾವಿರದ ಒಂಬೈನೂರ ನಲವತ್ತೊಂದು, ಸಾವಿರದ ಒಂಬೈನೂರ ನಲವತ್ತೆರಡು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ನೋಡೋದಾದರೆ ಎಸ್ ಹದಿಮೂರನೇ ಪ್ರಶ್ನೆಗೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಹತ್ತು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮುಸ್ಲಿಂ ಲೀಗ್ ಏನು ಮಾಡುತ್ತೆ? ಪಾಕಿಸ್ತಾನದ ಬೇಡಿಕೆಯನ್ನು ನೀಡಿರ್ತಕ್ಕಂಥದ್ದು. ಪಾಕಿಸ್ತಾನ ಪ್ರತ್ಯೇಕ ಬೇಡಿಕೆಯನ್ನು ಕರೆ ಕೊಟ್ಟಿರ್ತಕ್ಕಂಥ ಸಂದರ್ಭ ಯಾವುದು ಅಂದರೆ ಸಾವಿರದ ಒಂಬೈನೂರ ನಲವತ್ತು ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋದಾದರೆ ಶೇರ್ ಇ ಪಂಜಾಬ್ ಎಂದು ಯಾರನ್ನ ಕರೆಯುತ್ತಾರೆ? ರಣಜಿತ್ ಸಿಂಗ್, ಅಮರ್ ಸಿಂಗ್, ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್. ಶೇರ್ ಎ ಪಂಜಾಬ್ ಎಂದು ಯಾರನ್ನ ಕರೆಯುತ್ತಾರೆ? ಸರಿಯಾದ ಉತ್ತರ ನೋಡೋದಾದರೆ ಎಸ್ ರಣಜಿತ್ ಸಿಂಗ್ ಅವರನ್ನು ಶೇರ್ ಇ ಪಂಜಾಬ್ ಎಂದು ಕರೆಯಲಾಗುತ್ತದೆ. ಪಂಜಾಬಿನ ಕೇಸರಿ ಎಂದು ಲಾಲಾ ಲಜಪತ್ ರಾಯ್ ಅವರನ್ನು ಕರೆಯುತ್ತಾರೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಎಲ್ಲ ಪ್ರಶ್ನೆಗಳಾಗಿರ್ತಕ್ಕಂಥದ್ದೇ. ನೀವು ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಒಂದಿಟ್ಟು ಅನಾಲಿಟಿಕ್ ಮಾಡಿ ನೋಡಿ, ಯಾವ ಆಯ್ಕೆಗಳು ಬಂದವಲ್ಲ ಬೇರೆ ಒಂದು ಅವಧಿಯಲ್ಲಿ ಆ ಒಂದು ಪ್ರಶ್ನೆ ಆಗಿ ರಿಪೀಟ್ ಆಗಿ ಬಂದಿರತಕ್ಕಂಥದ್ದು. ಆಯ್ಕೆಗಳೇ ಪ್ರಶ್ನೆಗಳಾಗಿ ಬರ್ತಕ್ಕಂಥದ್ದು, ಪ್ರಶ್ನೆಗಳೇ ಆಯ್ಕೆಗಳಾಗ್ತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎಲ್ಲವೂ ಕೂಡ ಗಮನಿಸೋದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋದಾದರೆ ಎರಡು ರಾಷ್ಟ್ರಗಳ ಸಿದ್ಧಾಂತವನ್ನು ಹುಟ್ಟುಹಾಕಿದವರು ಯಾರು? ಎಂ ಡಿ ಇಕ್ಬಾಲ್, ಫಾಜಿ ಫಾಜಿಲ್ ಹಕ್ ಅಂತಕ್ಕಂಥವರು, Sir Syed Ahmad Khan, M G Jinnah. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಸರ್ ಸೈಯದ್ ಅಹಮದ್ ಖಾನ್ ರವರು ಎರಡು ರಾಷ್ಟ್ರಗಳ ಸಿದ್ಧಾಂತವನ್ನು ಹುಟ್ಟುಹಾಕಿದವರು ಅಂತಕ್ಕಂಥದ್ದು ಅವರನ್ನು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಎಲ್ಲಿ ನಡೆಯಿತು ಅಂತಕ್ಕಂಥದ್ದು. ಎಸ್, ಮದ್ರಾಸ್, ಮದ್ರಾಸ್, ಪುಣೆ, ಕಲ್ಕತ್ತಾ, ಬಾಂಬೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಾಂಬೆ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಮೊದಲನೇದಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನದ ಅಧ್ಯಕ್ಷರು ಯಾರು ಆಗಿದ್ರು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಮುಂದುವರೆದು ನೋಡೋಣ.
ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಯಾವುದು? ಹಿಮಾಲಯ, ವಿಂಧ್ಯ, ಅರ್ಕಾವಳಿ, ಅರಾವಳಿ. ಕನ್ಫ್ಯೂಸ್ ಆಗ್ತಕ್ಕಂಥದ್ದಿರುತ್ತೆ ಇದು ಅರ್ಕಾವಳಿ, ಅರಾವಳಿ ಅಂತಕ್ಕಂಥದ್ದು. ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಯಾವುದು? ಹಿಮಾಲಯ ಪರ್ವತ ಶ್ರೇಣಿನ, ವಿಂಧ್ಯ ಪರ್ವತ ಶ್ರೇಣಿನ, ಅರ್ಕಾವಳಿ ಪರ್ವತ ಶ್ರೇಣಿನ ಅಥವಾ ಅರಾವಳಿ ಪರ್ವತ ಶ್ರೇಣಿನ ಅಂತಕ್ಕಂಥದ್ದು ನೋಡುವುದಾದರೆ ಎಸ್, ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ಅರಾವಳಿ ಪರ್ವತ ಶ್ರೇಣಿ ಅತ್ಯಂತ ಹಳೆಯದಾಗಿರ್ತಕ್ಕಂಥದ್ದು ಗಮನಿಸಬಹುದು. ಆಯ್ಕೆ ಡಿ ಸರಿ ಉತ್ತರವಾಗಿರುತ್ತೆ. ಎಸ್, ಮುಂದುವರೆದು ನೋಡೋದಾದರೆ ಗೊಂಡವಾನ ಬೆಟ್ಟಗಳು ಎಲ್ಲಿ ಕಂಡುಬರುತ್ತವೆ ಅಥವಾ ಗೊಂಡವಾನ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ? ಪಂಜಾಬ್, ಗುಜರಾತ್, ಮಧ್ಯಪ್ರದೇಶ, ನಾಗಾಲ್ಯಾಂಡ್. ಗೊಂಡವಾನ ಬೆಟ್ಟಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ ಅಂತಕ್ಕಂಥ ಪ್ರಶ್ನೆ ಇದೆ. ಸರಿಯಾದ ಉತ್ತರ ನೋಡೋದಾದರೆ ಮಧ್ಯಪ್ರದೇಶದಲ್ಲಿ. ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತವೆ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ಲೇಖನವು ವಾರ್ಷಿಕ ಹಣಕಾಸು ಹೇಳಿಕೆ ಬಜೆಟ್ ಅಥವಾ ಬಜೆಟ್ನೊಂದಿಗೆ ವ್ಯವಹರಿಸುತ್ತದೆ? ಈ ಕೆಳಗಿನ ಯಾವ ಲೇಖನವು ವಾರ್ಷಿಕ ಹಣಕಾಸಿನ ಹೇಳಿಕೆಯೊಂದಿಗೆ ವ್ಯವಹರಿಸುತ್ತದೆ ಅಥವಾ ಬಜೆಟ್ ಕುರಿತು ಹೇಳ್ತಕ್ಕಂಥ ವಿಧಿ ಯಾವುದು ಅಂತಕ್ಕಂಥದ್ದು ನಾವು ಗುರುತಿಸಬೇಕಾಗಿರುತ್ತಂತ ನೋಡ್ತಾ ಇದ್ದೀವಿ. ಆಯ್ಕೆ ಒಂದು ಲೇಖನ ನೂರ ಎಂಟು ಅಥವಾ ವಿಧಿ ನೂರ ಎಂಟು ಅಂತ ಹೇಳ್ಬೋದು. ಲೇಖನ ನೂರ ಹತ್ತು, ಲೇಖನ ನೂರ ಹನ್ನೆರಡು, ಲೇಖನ ನೂರ ಹದಿನೈದು ಅಂತಕ್ಕಂಥದ್ದು. ಅದನ್ನು ವಿಧಿ ಅಂತಲೂ ಕೂಡ ನೀವು ಕನ್ಸಿಡರ್ ಮಾಡಿ ಓದ್ಬೋದು. ವಿಧಿ ನೂರ ಹದಿನೈದು, ವಿಧಿ ನೂರ ಹನ್ನೆರಡು, ವಿಧಿ ನೂರ ಹತ್ತು, ವಿಧಿ ನೂರ ಎಂಟು ಅಂತಕ್ಕಂಥದ್ದು. ಯಾವುದು ವಾರ್ಷಿಕ ಹಣಕಾಸಿನ ಕುರಿತು ಹೇಳ್ತಕ್ಕಂಥದ್ದು ಅಥವಾ ಬಜೆಟ್ ಕುರಿತು ಹೇಳ್ತಕ್ಕಂಥ ವಿಧಿ ಯಾವುದು ಅಂತೇಳಿ ಕೇಳುವುದ ಕೇಳಿದ್ದಾರೆ ಪ್ರಶ್ನೆ. ನಾವು ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಎಸ್, ಲೇಖನ ನೂರ ಹನ್ನೆರಡು ಅಂತಕ್ಕಂಥದ್ದು ಇದು ವಾರ್ಷಿಕ ಹಣಕಾಸಿನ ಕುರಿತು ಹೇಳ್ತಕ್ಕಂಥದ್ದು. ನೀವು ಎಮರ್ಜೆನ್ಸಿ ತುರ್ತು ನಂಬರ್ಗಳು ನೋಡ್ಬೋದು. ಪೊಲೀಸ್ ಪೊಲೀಸ್ನ ತುರ್ತು ನಂಬರ್ ಏನಾಗಿದೆ ಈ ಪ್ರಸ್ತುತ ನೂರ ಹನ್ನೆರಡು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು.
ಈ ಕೆಳಗಿನ ಯಾವ ದಿನವನ್ನು ರಾಷ್ಟ್ರೀಯ ಮತದಾರರ ದಿನ ಎಂದು ಆಚರಿಸಲಾಗುತ್ತದೆ? ಜನವರಿ ಇಪ್ಪತ್ನಾಲ್ಕು, ಜನವರಿ ಇಪ್ಪತ್ತೈದು, ಜನವರಿ ಇಪ್ಪತ್ತಾರು, ಜನವರಿ ಇಪ್ಪತ್ತೇಳು. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಜನವರಿ ಇಪ್ಪತ್ತೈದನ್ನು ಪ್ರತಿ ವರ್ಷ ಮತದಾರರ ದಿನ ಅಂತೇಳಿ ಆಚರಿಸಲಾಗುತ್ತದೆ. ಪ್ರತಿ ವರ್ಷವೂ ಕೂಡ ಒಂದೊಂದು ಥೀಮ್ನೊಂದಿಗೆ ಆಚರಿಸಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾಷ್ಟ್ರೀಯ ಮತದಾರರ ದಿನದ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಎಸ್, ಭಾರತದ ರಾಷ್ ಉಪರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನ ಯಾರು ಬೋಧಿಸುತ್ತಾರೆ? ಭಾರತದ ಮುಖ್ಯ ನ್ಯಾಯಮೂರ್ತಿಗಳು, ಎಸ್ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು, ಅಧ್ಯಕ್ಷರು ಅಥವಾ ಪ್ರಧಾನಮಂತ್ರಿಗಳು. ಅಧ್ಯಕ್ಷರು ಮೀನ್ಸ್ ರಾಷ್ಟ್ರಪತಿಗಳು ಅಂತಕ್ಕಂಥದ್ದಾಗಿರುತ್ತೆ, ರಾಷ್ಟ್ರಪತಿಗಳು. ಭಾರತದ ಉಪರಾಷ್ಟ್ರಪತಿಗಳೇ ಪ್ರಮಾಣ ವಚನ ಯಾರು ಬೋಧಿಸ್ತಾರೆ ಅಂದರೆ ಎಸ್ ರಾಷ್ಟ್ರಪತಿಗಳಾಗಿರ್ತಾರೆ. ಅಧ್ಯಕ್ಷರು ಅಥವಾ ರಾಷ್ಟ್ರಪತಿಗಳು ಅಥವಾ ಇವರ ಬದಲಿ ನೇಮಿಸಲಾದ ವ್ಯಕ್ತಿ ಅವರಿಗೆ ಪ್ರಮಾಣ ವಚನ ಬೋಧಿಸಲಾಗುತ್ತದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋದಾದರೆ, ಯಾವ ರಾಜ್ಯವು ಕಾರ್ಮಿಕ ಬಿಮಾ ಯೋಜನೆಯನ್ನು ಪ್ರಾರಂಭಿಸಲು ಯೋಜಿಸುತ್ತಿದೆ? ಉತ್ತರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ. ಕಾರ್ಮಿಕ ಬಿಮಾ ಯೋಜನೆ ಪ್ರಾರಂಭಿಸಲು ಯಾವ ರಾಜ್ಯ ಸರ್ಕಾರ ಯೋಜನೆ ರೂಪಿಸಿದೆ? ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ತೆಲಂಗಾಣ ರಾಜ್ಯ. ಎಸ್, ಮುಂದಿನ ಪ್ರಶ್ನೆ, ಅನ್ನಪೂರ್ಣ ಆಹಾರ ಪ್ಯಾಕೆಟ್ ಯೋಜನೆಯನ್ನು ಯಾವ ರಾಜ್ಯ ಪ್ರಾರಂಭಿಸಿದೆ? ಅನ್ನಪೂರ್ಣ ಆಹಾರ ಪ್ಯಾಕೆಟ್ ಯೋಜನೆಯು ಯಾವ ರಾಜ್ಯ ಪ್ರಾರಂಭಿಸಿದೆ? ಆಂಧ್ರ ಪ್ರದೇಶ, ಕರ್ನಾಟಕ, ರಾಜಸ್ಥಾನ, ಮಧ್ಯಪ್ರದೇಶ. ಪ್ರಶ್ನೆ ಓದಬೇಕಾದ್ರೆ ನೀವು ಯಾವ ರೀತಿಯ ಗೆಸ್ಸಿಂಗ್ ಮಾಡಬೇಕು, ಇದರಲ್ಲಿ ಯಾವುದಾಗುತ್ತೆ ಯಾವುದು ಆಗಲ್ಲ ಅಂತಕ್ಕಂಥದ್ದು. ಯಾವುದು ಆಗಲ್ಲಲ್ಲ ಅದನ್ನು ತೆಗೆದಿಟ್ಟು ಯಾವುದರಲ್ಲಿ ಎರಡು ಮಾತ್ರ ಉಳಿದಿರುತ್ತೆ ಅದರಲ್ಲಿ ನೀವು ಗೆಸ್ ಮಾಡಿ ಹಾಕ್ತಕ್ಕಂಥದ್ದನ್ನು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಪರೀಕ್ಷಾ ಸಂದರ್ಭದಲ್ಲಿ ಅಂತಕ್ಕಂಥದ್ದು. ಇವಾಗ ನಾವು ಒಂದು ಎಕ್ಸಾಂಪಲ್ ನೋಡೋದಾದರೆ, ಅನ್ನಪೂರ್ಣ ಆಹಾರ ಪ್ಯಾಕೆಟ್ ಯೋಜನೆ ಯಾವ ರಾಜ್ಯ ಪ್ರಾರಂಭಿಸಿದೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ನಾವು ಎರಡು ಆಯ್ಕೆಗಳನ್ನು ತೆಗೆದುಹಾಕ್ಬೋದು. ಎರಡು ಆಯ್ಕೆಗಳು ಇದಕ್ಕೆ ಈ ಪ್ರಶ್ನೆಗೆ ಸಂಬಂಧನೇ ಇಲ್ಲ ಅಂತಕ್ಕಂಥವು ಎರಡು ಆಯ್ಕೆಗಳನ್ನು ನಾವು ತೆಗೆದು ಹಾಕಬೇಕಾಗಿರುತ್ತೆ. ಅದು ಯಾವುದು ಅಂತಕ್ಕಂಥ ನೋಡೋದಾದರೆ, ಒಂದು ಮಧ್ಯಪ್ರದೇಶ, ಇನ್ನೊಂದು ಆಂಧ್ರ ಪ್ರದೇಶ ಅಂತಕ್ಕಂಥದ್ದು. ಇವೆರಡು ತೆಗೆದು ಹಾಕಿದ್ರೆ ನಮಗೆ ನಿಯರ್ ಬೈ ಸಿಗ್ತಕ್ಕಂಥದ್ದು ಕರ್ನಾಟಕ ಮತ್ತು ರಾಜಸ್ಥಾನ ಅಂತಕ್ಕಂಥದ್ದು. ಅಂದರೆ ಇದು ಅತಿ ಹೆಚ್ಚಾಗಿ ಇತ್ತೀಚೆಗೆ ಅನ್ನಭಾಗ್ಯ ಯೋಜನೆ ಅಂತಕ್ಕಂಥದ್ದು ಕರ್ನಾಟಕದಲ್ಲಿ ಜಾರಿಗೆ ಬಂದಿರುತ್ತೆ. ಕೆಲವೊಂದು ರಾಜಸ್ಥಾನದಲ್ಲಿ ಕೂಡ ಈ ಒಂದು ಯೋಜನೆ ಮುಂದುವರೆದ ಭಾಗವಾಗಿ ಅಲ್ಲಿಯೂ ಕೂಡ ಒಂದಿಷ್ಟು ವಿಚಾರಗಳು ಸುದ್ದಿಯಲ್ಲಿರ್ತಕ್ಕಂಥದ್ದು. ಈ ಎರಡರಲ್ಲಿ ಒಂದು ಆಯ್ಕೆಯನ್ನು ನೀವು ಹಾ ಗೆಸ್ ಮಾಡಿ ಹಾಕಿದರೆ ಕೆಲವೊಂದು ಸಂದರ್ಭಗಳಲ್ಲಿ ಅದನ್ನು ಕೂಡ ಕರೆಕ್ಟ್ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ನೀವು ಎರಡು ಆಯ್ಕೆಗಳನ್ನು ಹೊಡೆದು ಹಾಕಿದ್ರೆ ಇನ್ನು ಉಳಿದಿರ್ತಕ್ಕಂಥದ್ದು ಎರಡು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಎಸ್, ರಾಜಸ್ಥಾನ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಈ ರೀತಿ ಕೂಡ ನೀವು ಗೆಸ್ಸಿಂಗ್ ಮಾಡಿ ಪ್ರ ಪರೀಕ್ಷೆಯ ಕೊಠಡಿಯಲ್ಲಿ ನೀವು ಕೊನೆಯ ಸಂದರ್ಭದಲ್ಲಿ ಯಾವುದೂ ಬರಲ್ಲ ಅಂಥೇಳಿ ಬಿಟ್ಟು ಬರಬೇಡಿ. ಈ ಒಂದು ಪ್ರಶ್ನೆಗೆ ಏನಿರುತ್ತೆ, ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. ಪ್ರತಿಯೊಂದು ಪ್ರಶ್ನೆಯೂ ಕೂಡ ಉತ್ತರಿಸಲೇಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಪ್ರತಿಯೊಂದಕ್ಕೂ ಒಂದು ಮಾರ್ಕ್ಸ್ ಇದ್ದೇ ಇರುತ್ತೆ. ಮುಂದುವರೆದು ನೋಡ್ತಾ ಹೋಗೋಣ. ತಮಿಳುನಾಡಿನ ಜಯಂಗೊಂಡಂ ಈ ಕೆಳಗಿನ ಯಾವ ಖನಿಜಗಳಿಗೆ ಪ್ರಸಿದ್ಧವಾಗಿದೆ? ತಮಿಳುನಾಡಿನ ಜಯಂಗೊಂಡಂ ಈ ಕೆಳಗಿನ ಯಾವ ಖನಿಜಕ್ಕೆ ಪ್ರಸಿದ್ಧಿಯಾಗಿದೆ? ಬಾಕ್ಸೈಟು, ಲಿಗ್ನೈಟು, ಕ್ಯಾಲ್ಸೈಟು, ಮ್ಯಾಗ್ನಾಸೈಟು ಅಂತಕ್ಕಂಥದ್ದು. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಲಿಗ್ನ ಲಿಗ್ನೈಟ್ ಅಂತಕ್ಕಂಥದ್ದು. ಇದು ತಮಿಳುನಾಡಿನಲ್ಲಿ ಜಯಂಗೊಂಡಂನಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಖನಿಜ ಅಂತಕ್ಕಂಥದ್ದು ಹೇಳ್ಬೋದು. ಎಸ್, ಮುಂದುವರೆದು ನೋಡ್ತಾ ಹೋಗೋಣ. ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿದ್ದ ಈ ಕೆಳಗಿನ ಕವಿಗಳಲ್ಲಿ ಯಾರನ್ನು ತೆಲುಗು ರ ಕಾವ್ಯದ ಅಜ್ಜ ಎಂದು ಕರೆಯಲಾಗುತ್ತಿತ್ತು? ತೆಲುಗು ಕಾವ್ಯದ ಅಜ್ಜ ಎಂದು ಯಾರನ್ನ ಕರೆಯಲಾಗ್ತಾಯಿತ್ತು? Who among the following the following poet in the court of court of Shri Krishnadevaraya was known as the grandfather of Telugu poetry ಅಂತಕ್ಕಂಥದ್ದಿದೆ. ತೆನಾಲಿ ರಾಮಕೃಷ್ಣ, ಅಲ್ಲಸಾನಿ ಪೆದ್ದಣ್ಣ, ಪಿಂಗಾಳಿ ಸುರಾನಿ ಸುರಾನ್, ನಂದಿ ತಿಮ್ಮಣ್ಣ. ಎಸ್, ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿದ್ದ ಕವಿಗಳಲ್ಲಿ ಯಾರನ್ನ ತೆಲುಗು ಕಾವ್ಯಗಳ ಅಜ್ಜ ಎಂದು ಕರೆಯಲಾಗ್ತಾ ಇತ್ತು ಅಂತಕ್ಕಂಥ ಪ್ರಶ್ನೆ ಇದೆ. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡುವುದಾದರೆ ಎಸ್, ಅಲ್ಲಸಾನಿ ಪೆದ್ದಣ್ಣ ಅವರನ್ನು ತೆಲುಗು ಕಾವ್ಯದ ಅಜ್ಜ ಅಂತೇಳಿ ಕರೆಯಲಾಗುತ್ತದೆ. ಎಸ್, ಆತ್ಮೀಯ ಸ್ಪರ್ಧಾ ಮಿತ್ರರೆ, ಇಲ್ಲಿವರೆಗೆ ಪ್ರಮುಖವಾಗಿ ನಾವು ಇಪ್ಪತ್ತೈದು ಪ್ರಶ್ನೆಗಳನ್ನು ನೋಡ್ತಾ ಬಂದಿದ್ವಿ. ಮುಂಬರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ಯೂಸ್ಫುಲ್ ಆಗ್ತದೆ. ಇಂಥ ಒಂದು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.